ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನಪ್ಪ ವಿಷಯ ಅಂತಂದ್ರೆ ಒಂದು ಶುಂಠಿ ಬೆಳೆಗೆ ಸಂಬಂಧಪಟ್ಟಂಥದ್ದು. ಇದು ಯಾವುದು ಅಂತಂದ್ರೆ ಶುಂಠಿ ಬೆಳೆಗೆ ಒಂದು ವೈರಸ್ ಅಟ್ಯಾಕ್ ಆಗತ್ತದ್ರಿ ಈಗ. ಈ ವರ್ಷ ಸ್ವಲ್ಪ ಅದರ ಜಾಸ್ತಿ ಪ್ರಮಾಣ ಜಾಸ್ತಿ ವೈರಸ್ಸಿಂದ, ಅಂದ್ರೆ ಹೋದ ಸರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿತ್ತದ, ಆದ್ರೆ ಅದ್ರದ್ದು ಅಷ್ಟೊಂದು ಫೋರ್ಸ್ ಇಲ್ಲ ಆಗಿತ್ತು. ಆದರೆ ಈ ವರ್ಷ ಮಾತ್ರ ಅದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಒಂದು ಭಾರಿ ಫೋರ್ಸ್ ಒಳಗೆ ಒಂದು ವೈರಸ್ ಅಟ್ಯಾಕ್ ಆಗತೈತಿ. ಅಂದರೆ ಯಾವ ಥರ ವೈರಸ್ ಅಂತಂದ್ರೆ ಅದು ಒಂದು ರೈತರಿಗೆ ಒಂದು ನಡ್ಕನ ಹುಟ್ಟಿಸಿಬಿಟ್ಟೈತಿ ರೀ. ಅಂದ್ರೆ ಆ ಥರ ಒಂದು ಅದ್ರದ್ದು ಫೋರ್ಸ್ ಐತಿ ಆ ವೈರಸ್ಸಿಂದ. ಈಗ ಏನಪ್ಪ ಅಂತಂದ್ರೆ ಆ ಥರ ವೈರಸ್ಸನ್ನು ಹೆಂಗೆ ಕಂಡು ಹಿಡ್ಕೊಂಡು ಮತ್ತು ಅದನ್ನು ಯಾವ ಥರ ಒಂದು ವೈರಸ್ ಇರ್ತೈತಿ, ಅದಕ್ಕೆ ವೈರಸ್ಸಿಗೆ ಬಂದ ಮೇಲೆ ಒಂದು ಯಾವುದೋ ಒಂದು ಔಷಧಿನ ಸಿಂಪಡಣೆ ಮಾಡ್ಬೇಕಂತೇಳಿ ಒಂದು ತೋರಿಸ್ಕೊಡ್ತೀನಿ. ಮೊದಲಿಗೆ ಔಷಧನ ಕಂಡು ಹಿಡಿಯೋಕ್ಕಿಂತ ಹೊಡೆಯೋಕ್ಕಿಂತ ಮುಂಚೆ ಆ ವೈರಸ್ಸನ್ನು ಸ್ವಲ್ಪ ಇದ್ದ ಪ್ರಮಾಣದಾಗ ಇದ್ದಾಗ ಅದನ್ನು ಒಂದು ಕಂಡು ಹಿಡ್ಕೊಂಡು ಅದ್ರದ್ದು ಒಂದು ಫೋರ್ಸ್ ನೋಡಿದ್ರೆ ಭಾಳ ಬೇಗ ಐತಿ. ಅಂಥದನ್ನು ಒಂದು ಕಂಡು ಹಿಡ್ಕೊಂಡು ಅದ್ರದ್ದು ವೈರಸ್ಸನ್ನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡೋವಂಥ ಪ್ರಯತ್ನ ಮಾಡ್ಬೇಕು. ಈಗ ಅದ್ರದ್ದು ಫೋರ್ಸ್ ನೋಡಿದ್ರೆ ಆ ಥರ ಐತಿ, ಯಾಕಂದ್ರೆ ಒಂದು ರೈತರಿಗೆ ಒಂದು ಹೆದರ್ಸಿಬಿಟ್ಟೈತಿ ಅಷ್ಟೊಂದು ಅದ್ರದ್ದು ಒಂದು ಆ ವೈರಸ್ ಅಥವಾ ಒಂದು ಅದೇನು ರೋಗ ಐತಲ್ಲ ಅಷ್ಟೊಂದು ಐತಿ. ವಿತಿನ್ the ಒಂದು ದಿನ ಅಥವಾ ಒಂದು ಎರಡು ದಿನದೊಳಗೆ ಸ್ವಲ್ಪ ಬೇಜವಾಬ್ದಾರಿ ಮಾಡ್ಕೊಂಬಿಟ್ರೆ ಇಡೀ ಹೊಲಾನ ಅಥವಾ ಇಡೀ ಒಂದು ಪ್ಲಾಟ್ ಏನೈತಲ್ಲ ಆ ಪ್ಲಾಟನ್ನ ಒಂದು ಸರ್ವನಾಶ ಮಾಡಿಬಿಡ್ತೈತಿ. ಆ ಥರ ಒಂದು ಅದ್ರದ್ದು ಫೋರ್ಸ್ ಐತಿ. ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಮತ್ತು ಯಾವುದೇ ನಿಮಗೊಂದು ವಿಡಿಯೋ ಬಂದರೂ ಕೃಷಿಗೆ ಸಂಬಂಧಪಟ್ಟಂತೆ ನಿಮಗೆ ನೋಟಿಫಿಕೇಷನ್ ರೂಪದಾಗ ಬರ್ತವೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಒಂದು ಶೇರ್ ಮಾಡಿರಿ ಅನ್ಕೋತಾ ಬನ್ನಿ ಸ್ನೇಹಿತರೆ, ಈಗ ನಾನು ತೋರಿಸ್ಕೊಡ್ತೀನಿ ಯಾವ. ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದ್ರೆ ನಾವೊಂದು ಯಾವ್ದು ರೋಗ ಅಂತೇಳಿ ತಿಳಿಸ್ತೇನೆ. ಯಾಕಂದ್ರೆ ಈ ರೋಗ ಸುಮಾರು ರೈತರನ್ನ ಒಂದು ಹೆದರ್ಸೋಂಥ ಪ್ರಯತ್ನ ಮಾಡಕತ್ತೈತಿ. ಆ ಥರ ಒಂದು ಅಂದ್ರೆ ಈಗ ಇದು ಯಾವ ರೋಗಪ್ಪ ಅಂತಂದ್ರೆ ಪೈರುಕೆಲೇರಿಯಾ ಅಂತೇಳಿ ಇದೊಂದು ರೋಗ ರೀ. ಅಂದ್ರೆ ಈಗೇನು ಇದು ಮೊದಲೇನು ಇರಲಿಲ್ಲ ಆಗಿತ್ತು, ಇತ್ತಿತ್ತಾಗ ಸ್ವಲ್ಪ ಸ್ಟಾರ್ಟ್ ಆಗೈತಿ. ಈಗೇನಪ್ಪ ಅಂತಂದ್ರೆ ಒಂದು ಹೋದ ವರ್ಷ ಅಂದ್ರೆ ಏನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಒಂದು ಬಂದೈತಿ ರೋಗ. ಆ ರೋಗ ಇದು ಮತ್ತು ಏನಪ್ಪ ಅಂತಂದ್ರೆ ಈ ವರ್ಷನ ಸ್ವಲ್ಪ ಈ ಹಾಸನ ಮತ್ತು ಪಿರಿಯಾಪಟ್ಟಣ, ಕೊಡಗು ಇಂಥ ಬ ಈ ಭಾಗದೊಳಗೆ ಒಂದು ಸಾಕಷ್ಟು ಹಾಳು ಮಾಡಕತ್ತೈತಿ, ಅಂತಂದ್ರೆ ಒಂದು ಹಾನಿ ಉಂಟು ಮಾಡಕತ್ತೈತಿ. ಮತ್ತು ಇದೇನಪ್ಪ ಅಂತಂದ್ರೆ ಈ ರೋಗ ಸುಮಾರು ಬಂತಂದ್ರೆ ಎರಡು ದಿನದೊಳಗೆ ಸಂಪೂರ್ಣ ಒಂದು ಬೆಳೆನೇ ನಾಶ ಮಾಡ್ತದೆ. ಇದೇ ರೀತಿ ಹೀಗಾಗಿ ಈ ರೋಗ ಯಾವುದೇ ಮತ್ತು ತಡೆಗಟ್ಟುವಿಕೆ ಮತ್ತು ಕ್ರಮ ಯಾವುದೂ ಒಂದು ಮುಂಜಾಗ್ರತವಾಗಿಯೇ ಇರ್ಬೇಕು. ಅಂದ್ರೆ ನೀವೇನು ಒಂದು ಕ್ರಮವನ್ನು ಅನುಸರಿಸ್ತೀರಲ್ಲ, ಆ ಒಂದು ಅನುಸರಿಸುವಾಗ ಇದಕ್ಕೆ ಒಂದು ಸಿಂಪಡಿಸಬೇಕಾದ ಒಂದು ಶಿಲೀಂಧ್ರನಾಶಕಗಳು ಮತ್ತು ಯಾವುದು ಒಂದು ಅನ್ನೋದು ವಿಡಿಯೋದಲ್ಲಿ ನಿಮಗೊಂದು ಸಂಪೂರ್ಣ ಒಂದು ತಿಳಿಸ್ಕೊಡೋ ಒಂದು ಪ್ರಯತ್ನ ಪಡ್ತೀನಿ. ಮತ್ತು ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿರಿ ಅಂತ ಹೇಳ್ತಾ, ಇದು ಒಂದು ಏನಪ್ಪ ರೋಗ ಅಂತಂದ್ರೆ, ಈ ರೋಗ ಬಂದ ಮೇಲೆ ಅಥವಾ ಒಂದು ನೋಡೋದಾದರೆ ಒಂದು ಪೈರಿಕ್ಯುಲೇರಿಯಾ ಬ್ಲಾಸ್ಟ್ ರೋಗ ಅಂಥೇಳಿ ಇದಕ್ಕೊಂದು ಹೆಸರು ಅಂತ ಕರೀತಾರೆ. ಇದು ಏನು ಸಾಮಾನ್ಯವಾಗಿ ಇದು ಮೊದಲೆಲ್ಲ ಭತ್ತದೊಳಗೆ ಬರ್ತಿತ್ತು. ಈಗ ನೀವು ಒಂದು ಮಲೆನಾಡು ಭಾಗದವ್ರಾದ್ರೆ ಗೊತ್ತಿರ್ತೈತಿ, ಈ ಒಂದು ಭತ್ತದಾಗ ಬೆಂಕಿ ರೋಗ ಅಂತ ಏನು ಕಾಣಿಸ್ಕೊಂತಿತ್ತಲ್ಲ, ಸಹಜವಾಗಿ ನಿಮ್ಗೆ ಗೊತ್ತಾಕಿತ್ತು ಮಲೆನಾಡು ಭಾಗದವ್ರಿಗಿದ್ದ. ಇದು ಭತ್ತ ಬರುವಂಥ ಇದೊಂದು ಬ್ಲಾಸ್ಟ್ ರೋಗ ಆಗುತ್ತದೆ ಅವಾಗಿತ್ತು. ಈಗೇನಪ್ಪ ಅಂದ್ರೆ ಒಂದು ಪೈರಿಕ್ಲೇರಿಯಾ ಪೈರಿಜ ಎಂಬ ಶಿಲೀಂಧ್ರದಿಂದ ಈ ಒಂದು ರೋಗ ಈ ಇತ್ತೀಚಾಗಿ ಬರತತ್ತಿದೆ. ಹಾಗಾಗಿ ಏನಪ್ಪ ಅಂದ್ರೆ ಇತ್ತೀಚೆಗೆ ಇದು ಒಂದು ಶುಂಠಿ ಒಳಗೆ ಕಾಣಿಸ್ಕೊಳತೈತಿ. ಈಗ ಏನಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಒಂದು ಕೊಡಗು ಭಾಗದಾಗ ಮೊದಲನೇ ಬಾರಿಗೆ ಕಾಣಿಸ್ಕೊಳ್ತದೆ ಅದು. ಈಗ ಅದ್ರದ್ದು ಪ್ರಭಾವ ಏನೈತಲ್ಲ ಈಗ ಸ್ವಲ್ಪ ಜಾಸ್ತಿ ವಿಸ್ತಾರವಾಗಿ ಹರಡಕತ್ತೈತಿ. ಅಂದ್ರೆ ಅದು ಬೆಳೀತಾ ಬೆಳೀತಾ ಅದೇನಾಯ್ತು ಅಂತಂದ್ರೆ ಈ ಶುಂಠಿ ಒಳಗೆ ಜಾಸ್ತಿ ಇದ್ರದ್ದು ಒಂದು ಪ್ರಭಾವ ಜಾಸ್ತಿ ತೊಗೊಳತೈತಿ. ಈಗ ಏನಪ್ಪ ಅಂದ್ರೆ ಈ ವರ್ಷ ಒಂದು ಕೊಡಗು ಜಿಲ್ಲೆ ಒಳಗೆ ಒಂದು ಪಿರಿಯಾಪಟ್ಟಣ ಮತ್ತು ಹಾಸನ ಇಂಥ ಜಿಲ್ಲೆ, ಈ ಜಿಲ್ಲೆ ಒಳಗೆ ಶುಂಠಿ ಜಾಸ್ತಿ ಬೆಳಿತಾರೆ. ಆ ಜಾಗದಾಗ ಈ ಒಂದು ಈ ಏನೋ ಒಂದು ಪೈರಿಕ್ಯುಲೇರಿಯಾ ಎಂಬ ಒಂದು ರೋಗ ಏನೈತಲ್ಲ, ಇದು ಸುಮಾರು ಅದ್ರದ್ದು ಒಂದು ಪ್ರಭಾವ ಜಾಸ್ತಿ ತೋರಿಸ್ಕೊಳತೈತಿ. ಮತ್ತು ಈಗ ಇತ್ತಿತ್ತಾಗ ಏನಪ್ಪ ಅಂದ್ರೆ ಒಂದು ಉತ್ತರ ಕನ್ನಡ ಜಿಲ್ಲೆಯ ಒಂದು ಮುಂಡಗೋಡ ತಾಲೂಕು ಮತ್ತು ಒಂದು ಶಿವಮೊಗ್ಗ ಜಿಲ್ಲೆಯೊಳಗೆ ಇದೊಂದು ಈಗ ಸುಮಾರು ಒಂದು ಕಾಣಿಸ್ಕೊಳತೈತಿ. ಇದು ಒಂದು ಏನಪ್ಪ ಅಂದ್ರೆ ಒಂದು ಅತ್ಯಂತ ವಿನಾಶಕಾರಿ ರೋಗ ರೀ ಇದು. ಅಂದ್ರೆ ಈಗ ನೀವು ಒಂದು ಯಾಮಾರಿದ್ರೆ ನಾನು ಇವತ್ತು ಬೇಡ ನಾಳೆ ಔಷಧ ಹೊಡೆಯೋಣ ಅಂತ ಇಂಥದ್ದು ಏನಾದ್ರು ಒಂದು ಬೇಜವಾಬ್ದಾರಿತನ ಮಾಡ್ಕೊಂಡ್ರೆ ಇದು ಏನಪ್ಪ ಅಂತಂದ್ರೆ ಈ ಶಿಲೀಂಧ್ರ ರೋಗ ಏನೈತಲ್ಲ, ಒಂದು ಪೈರಿಕ್ಯುಲರ್ ಎಂಬ ಒಂದು ರೋಗ ಏನೈತಲ್ಲ, ಇದೊಂದು ಸಂಪೂರ್ಣ ಒಂದು ಬೆಳೆನ ಹಾಶೆ ಒಂದು ಹಾಳು ಮಾಡಿಬಿಡ್ತೈತಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ಇದು ಗಾಳಿ ಮತ್ತು ಒಂದು ನೀರಿನ ಒಂದು ಮೂಲಕವಾಗಿ ಇದೊಂದು ವೇಗವಾಗಿ ಹರಡ್ತೈತಂತ. ಈಗೇನಪ್ಪ ಅಂತಂದ್ರೆ ಮತ್ತೆ ಮಳೆ ಮತ್ತು ಒಂದು ಇಂಥ ಒಂದು ಚಳಿ ವಾತಾವರಣದಾಗ ಈ ವಾತಾವರಣದಾಗ ಇದ್ದಲ್ಲಿ ಇದ್ರದ್ದು ಒಂದು ವೇಗ ಹೆಚ್ಚಾಕತಿ. ಹಿಂಗಾಗಿ ಇದು ವಿನಾಶಕಾರಿ ರೋಗನ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಒಂದು ಲಕ್ಷಣಗಳನ್ನು ಒಂದು ಗಮನಿಸೋದಾದ್ರೆ ಸಾಮಾನ್ಯವಾಗಿ ಇದು ಎಲೆ ಮೇಲೆ ಮತ್ತು ಅದ್ರ ಒಂದು ಬಡ್ಡಿ ಅಥವಾ ಒಂದು ಇನ್ನು ಅದ್ರದ್ದು ಒಂದು ಬೇರು ಅಂತ ಇರ್ತಲ್ಲ, ಅಂಥದ್ರ ಮ್ಯಾಗ ಒಂದು ಚುಕ್ಕಿ, ಎಲೆ ಚುಕ್ಕಿ ಮತ್ತು ಒಂದು ಅಂಡಾಕಾರವಾಗಿ ಇದ್ರ ಒಂದು ಕಾಣಿಸ್ಕೊಳ್ತೈತಿ. ಇದು ಚುಕ್ಕಿ ಆಗಿದ್ದಂಥದ್ದು ಏನಪ್ಪ ಅಂತಂದ್ರೆ ಅದು ಒಂದು ಕ್ರಮೇಣವಾಗಿ ಅದು ದೊಡ್ಡದಾಗಿ ಒಂದು ಕಾಂಡದ ಮೇಲೆ ಕುತ್ಕೊಂಡು ಅದ್ರದ್ದು ಒಂದು ಬಡ್ಡಿ ಏನಂತಲ್ಲ ಅದನ್ನು ಹರಡ್ಕೊಂತ ಇದು ಒಂದು ಎಲೆನ ಒಂದು ಒಣಗಿಸಿ ಒಂದು ಪ್ಲಾಟನ್ನ ಒಂದು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತೈತಿ. ಹೆಂಗಂದ್ರೆ ಇದು ಒಂದು ಸಸಿ ಪೂರ್ತಿ ಏನೈತಲ್ಲ ಒಣಗಿ ಇದು ಸ ಪೂರ್ತಿ ಬೆಳೆನೇ ನಾಶ ಆಗಿ ಒಂದು ಹೊಲ ಹೊಲನ ಇದೊಂದು ಏನು ಒಂದು ಶುಂಠಿ ಪ್ಲಾಟ್ ಏನಿರುತ್ತಲ್ಲ, ಈ ಒಂದು ಪ್ಲಾಟನ್ನ ಒಂದು ಹಾಳು ಮಾಡುವಂಥ ಶಕ್ತಿ ಇದ್ರಾಗಿರ್ತೈತಿ. ಹಿಂಗಾಗಿ ಈ ಒಂದು ರೋಗ ನಿಮ್ಮ ಒಂದು ಬೆಳೆಗಳು ಒಳಗ ಮೇಲೆ ಒಂದು ಕಾಣಿಸ್ಕೊಂಡ್ರೆ ಅದು ಖಂಡಿತವಾಗಿ ಇದು ಇದೇ ರೋಗ ಅಂತ ನೀವು ಒಂದು ತಿಳ್ಕೊಬೇಕು. ಯಾಕಂದ್ರೆ ಮುಂಜಾಗ್ರತೆ ಕ್ರಮ ಒಂದು ಭಾಳ ವಹಿಸ್ಕೋಬೇಕಾಕೈತಿ ನೀವು. ಈಗ ಏನಪ್ಪ ಅಂತಂದ್ರೆ ಈ ರೋಗ ನೀವು ಒಂದು ಕಂಡ್ರೆ ಪ್ರಾರಂಭಿಕ ಹಂತದಾಗ ನೀವು ಒಂದು ಔಷಧ ಸಿಂಪಡಣೆ ಮಾಡಿದ್ರೆ ಬೆಸ್ಟ್. ಯಾಕಂತಂದ್ರೆ ಇಲ್ಲ ಅಂತಂದ್ರೆ ಇದು ಶುಂಠಿ ಬೆಳೆ ಪೂರ್ತಿ ವಿನಾಶ ಮಾಡಿ ಹಾಕಿ ಒಂದು ಏನೋ ಒಂದು ಐತಲ್ಲ ರೈತ್ರನ ಒಂದು ಸತ್ಯಾನಾಶ ಮಾಡುವಂಥ ಪೂರ್ತಿ ಇದ್ರದ್ದೊಂದು ರೋಗದ ಒಂದು ಪ್ರಭಾವ ಇರ್ತೈತಿ. ಹಿಂಗಾಗಿ ಇದನ್ನೊಂದು ಕಂಡು ಹಿಡ್ದು ನೀವೊಂದು ಬೆಳೆ ಬೆಳೆ ಏನೈತೈತಲ್ಲ ಆ ಒಂದು ಬೆಳೆ ಪೂರ್ತಿ ಒಂದು ಬೇರು ಸಮೇತ ಒಂದು ಕಿತ್ತು ಹೊಲದಿಂದ ಹೊರಗೆ ಹಾಕ್ಬೇಕು. ಇಲ್ಲ ಅಂತಂದ್ರೆ ಇದನ್ನು ಒಂದು ಸುಟ್ಟು ಹಾಕುವಂಥ ಪ್ರಯತ್ನನೂ ಮಾಡಿರಿ. ಮತ್ತು ಇಲ್ಲ ಅಂದ್ರೆ ಒಂದು ಸಿಂಪಡಣೆ ಮಾಡ್ಬೇಕಾದ್ರೆ ಅಂದ್ರೆ ನೀವು ಒಂದು ಔಷಧ ಹೊಡೆಯೋದಾದ್ರೆ ಈಗೇನೋ ಒಂದು ಇಂಥ ರೋಗ ಒಂದು ಕಂಡ್ರೆ ಒಂದು ಕಂಡಾದ್ರೆ ಕಂಡು ಹಿಡ್ಕೊಂಡ್ರೆ ನೀವು ಒಂದು ಔಷಧನೇ ಒಂದು ಯಾವುದೋ ಒಂದು ಸಿಂಪಡಣೆ ಮಾಡ್ಬೇಕಂತಂದ್ರೆ ಪ್ರೈಪೋಕೋಜಲ ಮತ್ತು ಡಿಪೋಕೋಜಲ ಅನ್ನೋದೊಂದು ಜೊ ಒಂದು ರೋ ಒಂದು ಔಷಧ ಐತಿ. ಅದು ಮತ್ತು ಪ್ಲಸ್ ಒಂದು ಜನಾಬ ಅಂತ ಸೇರಿ ಒಂದು ಸಿಂಪಡಣೆ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಹೆಕ್ಸೋನಾಜಲ ಮತ್ತು ಟ್ರೈಕ್ಲೋಜಲ ಜನಾಬ್ ಪ್ಲಸ್ ಅಂತೇಳಿ ಒಂದು ಇವೆರಡನ್ನೂ ಒಂದು ಕಾಂಬಿನೇಷನ್ ಮ್ಯಾಗ ಒಂದು ಔಷಧನ ಸಿಂಪಡಣೆ ಮಾಡೋದು. ಒಂದು ಮೂರನೇದನಾಗಲಿ ಟ್ರೈಕ್ಲೋಜಲ ಮತ್ತು ಮನೋಕೋಜಲ ಎಂಬ ಒಂದು ರೋಗ ಏನೈತಲ್ಲ, ಅದು ಒಂದು ಒಂದು ಸಿಂಪಡಣೆ ಒಂದು ಕಾಂಬಿನೇಷನ್ ಮ್ಯಾಗ ಮಾಡ್ಬೋದು. ಇನ್ನು ನಾಲ್ಕನೇದು ಏನಪ್ಪ ಅಂತಂದ್ರೆ ಹೆಕ್ಸಪೊನೋಜಲ್ ಮತ್ತು ಮನೋಕೋಜಲ್ ಟ್ರೈಕ್ಲೋಜಲ್ ಪ್ಲ ಇವನ್ನ ಐತಲ್ಲ, ಈ ಒಂದು ಮೂರನ್ನೂ ಒಂದು ಕಾಂಬಿನೇಷನ್ ಮ್ಯಾಗ ಒಂದು ಸಿಂಪಡಣೆ ಮಾಡ್ಬೋದು. ಇನ್ನು ಐದನೇದು ಏನೈತಲ್ಲ, ಇದೊಂದು ಐದನೇದು ಒಂದು ಔಷಧ ಅಷ್ಟೆ. ಒಂದು ಹೆಕ್ಸಪೊನೋಜಲ ಮತ್ತು ಟ್ರೈಕ್ಲೋಜಲ ಮತ್ತು ಒಂದು ಜನಾಬ್ ಈ ಒಂದು ಔಷಧ ಏನೈತಲ್ಲ, ನೀವು ಒಂದು ಔಷಧನ ಒಂದು ಸಿಂಪಡಣೆ ಮಾಡ್ಬೇಕಂತಂದ್ರೆ ಪ್ರತಿ ಹದಿನೈದು ದಿನಕ್ಕೆ ಒಂದು ಸರಿ ಒಂದು ನೀವು ಒಂದು ಔಷಧನ ಸಿಂಪಡಣೆ ಮಾಡ್ಬೇಕಂದ್ರೆ ಈ ಒಂದು ಔಷಧನ ಒಂದು ಬದಲಾವಣೆ ಮಾಡ್ಕೊತ ಹೋಗ್ಬೇಕು. ಅಂತಂದ್ರೆ ನೀವು ಒಂದು ಇದು ಒಂದೇ ಔಷಧನ ಹೊಡ್ಯಾಕತ್ರ ಅದು ರೋಗ ಅಷ್ಟು ಕಂಟ್ರೋಲ್ ಆಗೋದಿಲ್ಲ. ನೀವು ಒಂದು ಪ್ರತಿ ಸಾರಿ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಾರಿ ಹೊಡಿಬೇಕಂತಂದ್ರೆ ನೀವು ಒಂದು ಔಷಧನ ಒಂದು ಬದಲಾವಣೆ ಮಾಡ್ಕೊಂಡು ಹೋದ್ರೆ ಬೆಸ್ಟ್ ಅಂತೇಳಿ. ಮತ್ತು ಇಲ್ಲಪ್ಪ ಅಂತಂದ್ರೆ ನೀವು ಒಂದು ನೀವು ಒಂದು ಸಿಂಪಡಣೆ ಮಾಡೋಕೆ ಒಂದೇ ಸಿಂಪಡಣೆ ಮಾಡಿದ್ರೆ ಅದೊಂದು ರೋಗ ಏನೈತಲ್ಲ ಅದು ಬೇಗ ಒಂದು ಹಾಳಾಗಿ ಹೋಗ್ತೈತಂತೆ, ಒಂದು ಕಂಟ್ರೋಲಿಗೆ ಬರೋದಿಲ್ಲ ಅಂತೇಳಿ. ಹೀಗಾಗಿ ನೀವು ಒಂದು ಬರುವಂಥ ಮೊದಲನ ಒಂದು ನೀವು ಬಂದ ಮೇಲೆ ಒಂದು ಔಷಧ ಸಿಂಪಡಣೆ ಮಾಡೋಕ್ಕಿಂತ ಬರೋಕ್ಕಿಂತ ಮುಂಚೆನೇ ಒಂದು ಸಿಂಪಡಣೆ ಮಾಡಿದ್ರೆ ಭಾಳ
ಭಾಳ ಒಳ್ಳೇದಂತೇಳಿ ನನ್ನ ಒಂದು ಅಭಿಪ್ರಾಯ.
ಹಿಂಗಾಗಿ ಈ ಒಂದು ರೋಗವನ್ನು ಮತ್ತು ಒಂದು ಹತೋಟಿಗೆ ಮಾಡ್ಬೇಕಂತ ಅಂತಂದ್ರೆ ಅದು ಒಂದು ಪ್ರಾರಂಭದ ಹಂತದಾಗ ನೀವು ಒಂದು ರೋಗ ಕಾಣಿಸಿದ್ರೆ ಅದು ಏನೈತಲ್ಲ ಮಡಿ ಅಂದ್ರೆ ಒಂದು ಬೆಡ್ ಸಸಿಗಳು ಏನೈತಲ್ಲ ಅದನ್ನು ಕಿತ್ತು ಒಂದು ದೂರ ಹಾಕೋದ್ರಿಂದ ಒಂದು ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತೇಳಿ. ಮತ್ತು ರೋಗ ಹರಡೋದನ್ನು ಸ್ವಲ್ಪ ನಿಲ್ಲಿಸ್ಬೇಕಾದ್ರೆ ಮತ್ತು ಮುಂದಿನ ಒಂದು ಬಾರಿ ಈ ರೋಗವನ್ನು ಸ್ವಲ್ಪ ಬರಬಾರ್ದಂಗೆ ಒಂದಿಷ್ಟು ಮುಂಜಾಗ್ರತೆ ಕ್ರಮಗಳನ್ನು ಒಂದು ವಹಿಸ್ಬೇಕು ರೀ. ನೀವು ಏನಪ್ಪ ಅಂತಂದ್ರೆ ಮುಂಜಾಗ್ರತೆ ಕ್ರಮವಾಗಿ ಒಂದು ಮುಖ್ಯವಾಗಿ ಒಂದು ಬೀಜೋಪಚಾರ ಮಾಡುವಾಗ ಒಂದು ಜೋಲ್ ಗುಂಪಿನ ಒಂದು ಔಷಧಗಳು ಏನಿರ್ತೈತಲ್ಲ, ಈ ಔಷಧಗಳನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡು ಮತ್ತು ನೀವೊಂದು ಬೀಜೋಪಚಾರ ಮಾಡಿದ್ರೆ ಒಂದು ಬೆಸ್ಟ್. ಮತ್ತು ಇಲ್ಲಪ್ಪ ಅಂತಂದ್ರೆ ನೀವೊಂದು ಬೀಜ ತೊಗೋಬೇಕಂತಂದ್ರೆ ಅಥವಾ ನೀವೊಂದು ಯಾವುದೋ ಒಂದು ಬೀಜ ಏನಾದ್ರು ಖರೀದಿ ಮಾಡ್ಬೇಕಂತಂದ್ರೆ ಅದನ್ನು ಯಾವುದೋ ರೋಗ ಇಲ್ಲದಂಥ ಒಂದು ಬೀಜ ತೊಗೊಂಡ್ರೆ ಭಾಳ ಒಳ್ಳೇದಂತೇಳಿ ನನ್ನೊಂದು ಅಭಿಪ್ರಾಯ ರೀ. ಮತ್ತೇನಪ್ಪ ಇಂಥ ಒಂದು ರೋಗ ಒಂದು ಸ್ವಲ್ಪ ದೂರ ಇಡ್ಬೋದು ಅಂತೇಳಿ. ಮತ್ತು ಮಡಿ ಮಾಡುವಾಗ ಸ್ವಲ್ಪ ಅಂತರ ಇರ್ಬೇಕು ರೀ. ಯಾಕಂದ್ರೆ ನೀವು ಒಂದು ಶುಂಠಿ ಮಡಿ ಅಥವಾ ಒಂದು ಬೆಡ್ ಏನು ಮಾಡ್ತೀವಲ್ಲ ಅದನ್ನ ಸ್ವಲ್ಪ ದೂರವಾಗಿ ಇಟ್ರೆ ಒಂದು ಬೆಸ್ಟ್. ಅಂತಂದ್ರೆ ಈಗ ನೀವು ಅಂತರ ಇರ್ಬೇಕಂತಂದ್ರೆ ಬೀಜ ಹಾಕುವಾಗ ಸ್ವಲ್ಪ ಅಂತರ ಇರ್ಬೇಕು ರೀ. ಯಾಕಂದ್ರೆ ಹೆಂಗಂತಂದ್ರೆ ಬೀಜ ಒಂದು ಮಡಿಗೆ ಅಥವಾ ಒಂದು ಒಂದು ಬೆಡ್ಡಿಗೆ ಏನಂತೀವಲ್ಲ ಒಂದು ಹದಿನೆಂಟು ಬೀಜ ಹಾಕಿದ್ರೆ ಒಂದು ಭಾಳ ಒಳ್ಳೇದಂತೇಳಿ. ಇಲ್ಲ ಅಂತಂದ್ರೆ ಒಂದು ಏನಪ್ಪ ಅಂದ್ರೆ ಒಂದು ಇಪ್ಪತ್ತು, ಕೆಲವೊಬ್ಬೊಬ್ಬರು ಏನಾಗುತ್ತೆ ಇಪ್ಪತ್ತು ಇಪ್ಪತ್ತೊಂದು ಬೀಜನ ಒಂದು ಬೆಡ್ಡಿಗೆ ಹಾಕ್ತಾರೆ. ಹಿಂಗಾಗಿ ಅದ್ರ ಒಂದು ಬೀಜ ಏನಂದ್ರೆ ಒಂದು ಗಾಳಿ ಹೋಗ್ದನ ಅದಕ್ಕೇನೋ ಒಂದು ಗಾಳಿ ಸಹಜವಾಗಿ ಒಂದು ಗಾಳಿ ಆಡ್ದನ ಇಂಥ ಒಂದು ಮಡಿಗಳಿಗೆ ಏನಂತಾರೆ ಈ ಒಂದು ರೋಗ ವೇಗವಾಗಿ ಹರಡ್ತದೆ ಅಂತೇಳಿ. ಮತ್ತು ನೀವು ಒಂದು ಔಷಧನ ಸಿಂಪಡಣೆ ಮಾಡ್ಬೇಕಂತಂದ್ರೆ ಗೊಬ್ಬರ ಅಥವಾ ಒಂದು ನೀವು ಸ ಒಂದು ಔಷಧ ಏನೈತಲ್ಲ, ನೀವು ಒಂದು ಸಮವಾಗಿ ಗೊಬ್ಬರ ಅಥವಾ ಒಂದು ಔಷಧನ ಹಾಕ್ಬೇಕು. ಯಾಕಂದ್ರೆ ನೀವು ಒಂದು ಹೈ ಡೋಸ್ಗಳ ಒಂದು ಔಷಧ ಅಥವಾ ಒಂದು ಗೊಬ್ಬರ ಹಾಕಿದ್ರೆ ಒಂದು ಸಸಿ ಅಥವಾ ಒಂದು ನಾಟಿ ಏನಿರ್ತೈತಲ್ಲ, ಇದು ಸಣ್ಣದಿರ್ತೈತಿ. ನೀವು ಒಂದು ಹೈ ಡೋಸ್ ಕೊಟ್ರೆ ಮತ್ತು ಅದಕ್ಕೆ ತಡ್ಕೊಳ್ಳೋಂಥ ಶಕ್ತಿ ಇರೋದಿಲ್ಲ. ಹಿಂಗಾಗಿ ಆ ಒಂದು ಏನೈತಲ್ಲ ಈ ಒಂದು ರೋಗ ಅಟ್ಯಾಕ್ ಆಗೋ ಚಾನ್ಸ್ ಇರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನೀವೊಂದು ಕಳೆನ ಒಂದು ಆದಷ್ಟು ಹತೋಟಿ ಒಳಗೆ ಇಟ್ಕೊಂಡ್ರೆ ಬೆಸ್ಟ್. ಯಾಕಂದ್ರೆ ನೀವು ಯಾವುದೋ ಒಂದು ರೋಗ ಬರ್ಬೇಕಂದ್ರೆ ಒಂದು ಕಳೆ ಮುಖಾಂತರನ ಒಂದು ರೋಗ ಬರ್ತೈತಿ. ಹಿಂಗಾಗಿ ಒಂದು ನೀವು ಮುಂಜಾಗ್ರತೆ ಕ್ರಮವಾಗಿ ಈ ಒಂದು ಜಾಗೃತಿ ವಹಿಸಿದ್ರೆ ಬೆಸ್ಟ್ ಅಂತೇಳಿ ನನ್ನ ಒಂದು ಅಭಿಷ ಅಭಿಪ್ರಾಯ ರೀ. ಹಿಂಗಾಗಿ ಒಂದು ಶುಂಠಿ ಬೆಳೆಗಾರರಿಗೂ ಒಂದು ಜಾಗೃತ ವಹಿಸಿ ಇಂಥ ಒಂದು ನೀವು ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂಡಿರ್ತೀರಿ, ಇಂಥ ಒಂದು ಜಾಗೃತಿ ವಹಿಸ್ಕೊಂಡು ಶುಂಠಿ ಬೆಳೆದ್ರೆ ಬೆಸ್ಟ್ ಅಂತೇಳಿ ನಾ ಮತ್ತೆ ಇದೇ ರೀತಿ ನಿಮ್ಮ ಮುಂದಿನ ಒಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ, ಬಾಯ್ ಬಾಯ್.
ಕನ್ಯಾ ಸಿಕ್ಕಿಲ್ರಿ ಇವಂಗ ಕನ್ಯಾ.